ದಾಳಿ ಮಾಡಿದಾಗ ಮೋದಿ ಮಾಡಿಲ್ಲ ಅಂತ ಹೇಳ್ತೀರಿ. ಆಮೇಲೆ ಮುಂಚೆ ಕಾಂಗ್ರೆಸ್ ಇದು ಮಾಡಿದಾಗ ಮೋದಿ ಮಾಡಿಲ್ಲ, I T ದಾಳಿ ಮಾಡಿದಾಗ ಮೋದಿ ಮಾಡಿದಾರೆ ಅಂತ ಕಾಂಗ್ರೆಸ್ನವ್ರು ಆರೋಪ ಮಾಡ್ತಾರೆ ಅಂತ ಬಿಜೆಪಿ ಬಿಜೆಪಿ ಅವ್ರು ಹೇಳ್ತಾರೆ.
ಖಂಡಿತವಾಗಿ ಆತ ಅದರಲ್ಲೇನು ಎರಡನೇ ಮಾತಿಲ್ಲ, ಅದರಲ್ಲೇನು ಎರಡನೇ ಮಾತಿಲ್ಲ. ಯಾಕಂದರೆ ಇಡೀ ನಾಲ್ಕು ವರ್ಷದಲ್ಲಿ ದಾಳಿ ಮಾಡಿದ್ದು ಕೇವಲ ಕಾಂಗ್ರೆಸ್ನವ್ರ ಮೇಲೆ. ಯಾಕೆ ಬಿ ಜೆ ಪಿ ಅವ್ರ ಕಡೆ ಏನು ದುಡ್ಡಿಲ್ಲ, ಮಾಡಿಲ್ಲ ಏನವರು, ಏನು ಅವ್ರೇನು ಸಾಚಾಗಳ ಅವ್ರ ಮ್ಯಾಗ ಮಾಡಬೇಕಿತ್ತು. ಎಲ್ಲಾರ ಮಾಡಿದರೆ ನಾವು ಅದನ್ನು ಸಮರ್ಥಿಸ್ತೀವಿ. ಆದರೆ ಕೇವಲ ಕಾಂಗ್ರೆಸ್ನವ್ರಿಗೆ ಸರಣೀಯವಾಗಿ ಮಾಡೋದ್ರಿಂದ ನಾವು ಖಂಡಿಸ್ತಾ ಇದ್ದೀವಿ, ವಿರೋಧ ಮಾಡ್ತಾ ಇದ್ದೀವಿ.
ಪ್ರಭಾಕರ್ ಕೋರೆ ಅವರು ನಮ್ಮೆಲ್ಲೂ I T ದಾಳಿ ಮಾಡಿದ್ದಾರೆ, ಹಣ ಇದ್ದವ್ರ ಕಡೆ ಮಾತ್ರ ಆ, ಆದಾಯ ತೆರಿಗೆ ಇಲಾಖೆ.
ಇಂಡಿವಿಜುವಲ್ ಅಲ್ಲ, ಅವ್ರ ಸಂಸ್ಥೆ ಮ್ಯಾಗ ಮಾಡಿದ್ರು, ಇಂಡಿವಿಜುವಲ್ ಅಲ್ಲ, ಸಂಸ್ಥೆ ಮ್ಯಾಗ ಮಾಡಿದ್ರು ಅದು.
ಸರ್, ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ ನಾಮಿನೇಷನ್ ಸಲ್ಲಿಸುವಾಗ ಸಿಎಂ ಆದ್ಮೇಲೆ ಸಿದ್ದರಾಮಯ್ಯ ಅವರು ಬಂದರು, ಪ್ರಕಾಶ್ ಹುಕ್ಕೇರಿ ಬರ್ತಾರ ಸರ್?
ಪ್ರಕಾಶ್ ಹುಕ್ಕೇರಿ ಅವ್ರ ಬೇಡಿಕೆ
ಇಲ್ಲ ಇಲ್ಲ, ಅವ್ರಿಗೆ ಗೊತ್ತಿಲ್ಲ, ಬರ್ತಾರೆ ಇಲ್ಲ, ಬಂದರೆ ನಾವು ಮಾಡಲೇಬೇಕಾಯ್ತೆ, ಬರ್ದಿದ್ರೆ ನಾವು ಮಾಡಬೇಕಾಗ್ತದೆ.
ಪ್ರಚಾರಕ್ಕೆ ರಾಜ್ಯ ನಾಯಕರು ಅಥವಾ ರಾಷ್ಟ್ರ ನಾಯಕರು
ಯಾವ್ದ್ರೆ
ಜೋಡೆತ್ತುಗಳು ಸರ್.
ಮಂಡ್ಯ ಕರೆದು ಬರ್ತಾರೆ, ಇಲ್ಲಿ ಬರ್ತಾರೆ.
ನೋಡೋಣ, ಬಂದರೆ ನಮಗೆ ಸ್ವಾಗತ, ಒಳ್ಳೇದಾಯ್ತು, ನಮಗೂ ಕೂಡ ಒಂದು ಶಕ್ತಿ ಬರ್ತದೆ, ಬಂದರೆ ಸ್ವಾಗತ. ಇಲ್ಲದಿದ್ರೆ ಕೂಡ ನಾವು ಅನಿವಾರ್ಯವಾಗಿ ನಮ್ಮ ಸ್ಥಳೀಯ ನಾಯಕರಲ್ಲಿ ನಾವು ಮಾಡಬೇಕಾಗ್ತದೆ.